ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಕುಮಟಾ ಆರ್ಐಡಿಎಫ್ ಯೋಜನೆ ಅಡಿಯಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕುಮಟಾ ತಾಲೂಕಿನ ಹೊಸಾಡದಲ್ಲಿ ನಿರ್ಮಿಸಲಾಗುವ ಪಶು ಚಿಕಿತ್ಸಾಲಯದ ನೂತನ ಕಟ್ಟಡಕ್ಕೆ ಶಾಸಕ ದಿನಕರ್ ಶೆಟ್ಟಿ ಅವರು ಇಂದು ಶಿಲಾನ್ಯಾಸ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ನಾನು ಗೋಪ್ರೇಮಿ ಅಂತ ಬಾಯಲ್ಲಿ ಹೇಳಿದರೆ ಸಾಲುವುದಿಲ್ಲ, ಗೋವುಗಳ ರಕ್ಷಣೆಗೆ, ಗೋವುಗಳ ಆರೈಕೆಗೆ ಏನೇನು ಮಾಡಿದ್ದೇನೆ ಅನ್ನೋದು ಮುಖ್ಯವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಪಶು ಚಿಕಿತ್ಸಾಲಯದ ಅಗತ್ಯ ಮನಗಂಡು ಇಂದು ಶಿಲಾನ್ಯಾಸ ನೆರವೇರಿಸಲಾಗಿದೆ. ಇದು ನನ್ನ ಪಾಲಿಗೆ ಹೆಮ್ಮೆಯ ಸಂಗತಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಧುಸೂದನ್ ಹೆಗಡೆ, ಕಳ್ಳಹಬ್ಬೆ ಪಂಚಾಯತ್ ಅಧ್ಯಕ್ಷರಾದ ಕಮಲಾ ಮುಕ್ರಿ, ಉಪಾಧ್ಯಕ್ಷ ರವಿ ಹೆಗಡೆ, ಸದಸ್ಯರಾದ ಗಿರಿಯಾಗೌಡ, ಆರ್ವಿ ಹೆಗಡೆ, ಪ್ರಮುಖರಾದ ಎಸ್ವಿ ಭಟ್ ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು. ಬಳಿಕ ಶಾಸಕರು ಅಮೃತಧಾರ ಗೋ ಬ್ಯಾಂಕ್ ಹೊಸಾಡಿನ ಗೋ ಸಂಧ್ಯಾ ಸಮಿತಿಯ ವಾರ್ಷಿಕ ಆಲೆಮನೆ ಹಬ್ಬ ಕಾರ್ಯಕ್ರಮಕ್ಕೆ ತೆರಳಿ ದೀಪ ಬೆಳಗಿಸುವ ಮೂಲಕ ಆಲೆಮನೆ ಹಬ್ಬಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕರು, ಹೊಸಾಡ್ ಗೋಶಾಲೆ ವಿಶ್ವದಲ್ಲೇ ಮೊದಲ ಗೋ ಬ್ಯಾಂಕ್. ನಾನೊಬ್ಬ ಗೋಪ್ರೇಮಿಯಾಗಿ ಇಂದಿಗೂ ಗೋಮಾತೆಯ ಸೇವೆಗೆ ಸಿದ್ಧನಿದ್ದು, ಈ ಗೋಶಾಲೆಗೆ ಬರುವ ರಸ್ತೆಯನ್ನು ಅತ್ಯಂತ ಸುಂದರವಾಗಿ ನಿರ್ಮಿಸಿಕೊಟ್ಟಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಿತಿ ಅಧ್ಯಕ್ಷರಾದ Muralidhar Prabhu, Infosys Mysuru development centre ಉಪಾಧ್ಯಕ್ಷರಾದ ವಿನಾಯಕ್ ಹೆಗಡೆ, ಇಸ್ರೋದ ನಿವೃತ್ತ ವಿಜ್ಞಾನಿಗಳಾದ ಪ್ರಭಾಕರ್ ಭಟ್, ಪ್ರದೀಪ್ ನಾಯಕ್, ರಾಜಸ್ಥಾನಿ ವಿಷ್ಣು ಸಮಾಜ ಅಧ್ಯಕ್ಷರಾದ ಉಕಾರಾಮ್ ದಹಿಯಾ ಕುಮಟಾ ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಗೋಪ್ರೇಮಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.